ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಮಖಾನ ಸೀಡ್ಸ್ ಅಂತ ಹೇಳ್ತೀವಲ್ಲ, ಕಮಲದ ಹೂವಿನ ಬೀಜ ಇದು. ಅದರಿಂದ ನಾವು ಒಂದು ಖೀರ್ ಮಾಡೋಣ ಸ್ನೇಹಿತರೆ. ತುಂಬ ತುಂಬ ಇದು ಗೂಗಲಲ್ಲಿ ಹಾಕಿ ಕೇಳಿದರೆ ನೀವು ನಿಮ್ಗೆ ಗೊತ್ತಾಗುತ್ತೆ ಇದ್ರ ಬೆನಿಫಿಟ್ಸ್ ಎಲ್ಲ ಏನು ಅಂತ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆರೋಗ್ಯಕ್ಕೆ ತುಂಬ ಹೆವಿ ರಿಚ್ ನ್ಯೂಟ್ರಿಷನ್ ಅಂತ ಹೇಳ್ತೀವಲ್ಲ, ಆ ಥರದ್ದು ಒಂದು ಪ್ರೋಟೀನ್ಗಳೆಲ್ಲ ಜಾಸ್ತಿ ಇರ್ತವೆ. ಈಗ ಒಂದು ಬಾಣಲೀಲಿ ತುಪ್ಪ ಹಾಕಿದ್ದೀನಿ ಒಂದು ಚಮಚ. ಅದರಲ್ಲಿ ಈಗ ಇದು ಗರಿ ಗರಿ ಆಗೋ ಹಾಗೆ ಇದನ್ನು ಹುರಿಬೇಕು. ಲೈಟಾಗಿ ಸಿಮ್ ಕಡಿಮೆ ಇಟ್ಕೊಂಡು ಲೈಟಾಗಿ ಹುರ್ಕೊಂಬಿಡೋಣ ಇದನ್ನು. ಇದು ತೂಕ ಕೂಡ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತಂತೆ ಇದು. ತೂಕ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತಿದು. ಹಾಗಾಗಿ ಹೆವಿ ರಿಚ್ ನ್ಯೂಟ್ರಿಷನ್ ಅಂತ ಹೇಳ್ತಾರೆ ಇದರಲ್ಲಿ. ಇದನ್ನು ಆವಾಗ ಲೈಟಾಗಿ ಯಾವುದೇ ಥರದ್ದು ಫುಡ್ಗಳು ಇದರಲ್ಲಿ ಏನೇನಿದ್ದಾವೆ ಅದನ್ನೆಲ್ಲ ಮಾಡಿಕೊಂಡು ಯೂಸ್ ಮಾಡ್ಬೋದು. ಅದನ್ನೊಂದು ಪಕ್ಕಕ್ಕಿಟ್ಟು ಮತ್ತೆ ಒಂದು ಚಮಚ ಮತ್ತೆ ತುಪ್ಪ ಹಾಕಿ ಒಂದೇ ಒಂದು ಸ್ವಲ್ಪ ಅರ್ಧ ಹಿಡಿ ಅವಲಕ್ಕಿ ಅದನ್ನು ಅದ್ರ ಜೊತೆಯಲ್ಲಿ ಸ್ವಲ್ಪ ಇದನ್ನು ಕೂಡ ಹಾಗೆ ಲೈಟಾಗಿ ಹುರ್ಕೊಂಬಿಡೋಣ. ಲೈಟಾಗಿ ಹುರ್ಕೊಂಡು ಈ ಅವಲಕ್ಕಿನೂ ಕೂಡ ಆಮೇಲೆ ಇದು ಮಖಾನ ಸೀಡ್ಸ್ ಇದೆಯಲ್ಲ, ಎರಡು ತಣ್ಣಗಾದ ಮೇಲೆ ಒಂದು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡು ಬಂದುಬಿಡಬೇಕು. ತರ್ತರಿಯಾಗಿ, ಜಾಸ್ತಿ ಪುಡಿ ಮಾಡ್ಕೊಳ್ಬಾರ್ದು. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಹಾಕಬೇಕು ಜಾರ್ಗೆ. ಏಕ್ದಮ್ ಬಿಸಿ ಬಿಸಿಯಾಗಿ ಹಾಕಬಾರ್ದು. ಈಗ ಇದನ್ನು ಒಂದು ರೌಂಡ್ ಹೊಡ್ಕೊಂಡು ಬಂದುಬಿಡೋಣ. ನೋಡಿ, ಇದಿಷ್ಟೇ ತರ್ತರಿಯಾಗಿ ಇದಿಲ್ಲಿ ಇಟ್ಕೊಂಡು ತರ್ತರಿಯಾಗಿ ಮಾಡಿ ಇಟ್ಕೊಳ್ಳೋಣ. ಈಗ ಇನ್ನೊಂದು ಪಾತ್ರೆ ಇಟ್ಟು ಇದಕ್ಕೆ ನಾನೀಗ ಸುಮಾರು 3/4 ಲೀಟ್ರಷ್ಟು ಒಂದು ಹಾಲು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಅದು ಬೆಂದ ತಕ್ಷಣ ನಿಮ್ಗೆ ಇದಕ್ಕೆ ದಪ್ಪ ಆಗುತ್ತಲ್ಲ, ಹಾಗಾಗಿ 3/4 ಲೀಟ್ರಷ್ಟು ಹಾಲು ಹಾಕಿದ್ದೀನಿ. ಈಗ ಇದು ಕುದಿ ಬರಬೇಕು. ಕುದಿ ಬಂದಮೇಲೆ ನೋಡಿ, ಕುದಿ ಬಂದಮೇಲೆ ಈ ಪುಡಿ ಮಾಡಿರ್ತಕ್ಕಂಥದ್ದು ಪುಡಿನ ಇದನ್ನು ಮಖಾನ ಸೀಡ್ಸು ಅವಲಕ್ಕಿ ಇದೆಯಲ್ಲ ಇದನ್ನು ಹಾಕಿ ಇದು ಕುದಿಸೋಣ, ಬೇಯಿಸೋಣ. ಇದಕ್ಕೆ ಜಾಸ್ತಿ ಹೊತ್ತೇನು ಟೈಮ್ ತೊಗೊಳ್ಳಲ್ಲ, 10 ನಿಮಿಷ ಎಲ್ಲ ಸರಿ ಮಾಡ್ಕೊಂಬಿಟ್ರೆ 10 ನಿಮಿಷಕ್ಕೆಲ್ಲ ರೆಡಿಯಾಗೋಗ್ಬಿಡುತ್ತೆ. ಚೆನ್ನಾಗಿ ಬೇಯಬೇಕು, ಯಾಕೆಂದರೆ ಸ್ವಲ್ಪ ಬೇಯೋದೇನು ತಡ ಆಗಲ್ಲ. ಅವಲಕ್ಕಿ ಆಮೇಲೆ ಮಖಾನ ಸೀಡ್ಸ್ ಎರಡೂ ಹುರಿದು ತುಪ್ಪದಲ್ಲಿ ಹುರಿದು ಏನು ಮಾಡ್ತೀವಲ್ಲ, ಹಾಗಾಗಿ ಬೇಯೋದೇನು ತಡ ಆಗಲ್ಲ. ಬೇಯಲಿಕ್ಕೂ ಟೈಮ್ ತೊಗೊಳ್ಳಲ್ಲ. ಅದು ಬೇಯ್ತಾ ಇದೆ ನೋಡಿ, ಎಲ್ಲ ದಪ್ಪ ಆಗ್ತಾ ಬರ್ತಾ ಇದೆ. ಈಗ ಇದಕ್ಕೆ ನಾವು ಸಕ್ಕರೆ ಹಾಕಬೇಕು. ನಮಗೆ ಕರೆಂಟ್ ಅವಾಗವಾಗ ಹೋಗಿ ಬರುತ್ತಲ್ಲ, ಹಾಗಾಗಿ ಇದು ಆ ಕಡೆ ಈ ಕಡೆ ಆಗಿಬಿಡ್ತು ನೋಡಿ. ಈಗ ಇದು ಕುದೀತಾ ಇದೆ. ಕುದೀತಾ ಇರಬೇಕಾದ್ರೆ ಸಕ್ಕರೆ ಹಾಕೋಣ. ಇದಕ್ಕೆ ಸಕ್ಕರೆ ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕಲಸೋಣ. ದಪ್ಪ ಆಗ್ತಾಯಿದೆ ನೋಡಿ, ಹೌದಾ? ಬೆಂದು ದಪ್ಪ ಆಗ್ತಾಯಿದೆ. ಈಗ ದಪ್ಪ ಇದು ಬೆಂದಾದಮೇಲೆ ತೆಗೆದು ಪಕ್ಕಕ್ಕೆ ಇಟ್ಕೊಂಡು ನಾವೀಗ ಡ್ರೈ ಫ್ರೂಟ್ಸ್ ಇದೆಯಲ್ಲ, ಆ ಡ್ರೈ ಫ್ರೂಟ್ಸನ್ನು ಇನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮಿ, ಪಿಸ್ತಾ ಇವು ಇಷ್ಟೂ ಇದೆ. ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಹೆಚ್ಚಿಟ್ಕೊಂಡು ತುಪ್ಪದಲ್ಲಿ ಕರೆದು ಇದಕ್ಕೆ ಹಾಕಬೇಕು ಅಷ್ಟೇ. ಹಾಕೋ ಒಂದು ವಿಡಿಯೋ ಸ್ಕಿಪ್ ಆಗಿದೆ. ಇದಕ್ಕೆ ಹಾಕಿ ಕಲಸಿದರೆ ಮಖಾನ ಸೀಡ್ಸ್ ಖೀರ್ ರೆಡಿ ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿರೋಂಥ ಮಖಾನ ಸೀಡ್ಸ್ ಖೀರ್ ರೆಡಿಯಾಗಿದೆ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.